Forty five ಅರ್ಜುನ್ ಜನ್ಯ ಅವರು ಚೊಚ್ಚಲ ಬಾರಿಗೆ ಆ್ಯಕ್ಷನ್ ಕಟ್ ಹೇಳಿರುವ ಬಿಗ್ ಸ್ಟಾರ್ ಕಾಸ್ಟ್ ಹೊಂದಿರೋ ಸಿನಿಮಾ. ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು, ಸೆಂಚುರಿ ಸ್ಟಾರ್ ಶಿವಣ್ಣ ಅವರು ಮತ್ತು ರಾಜ್ ಬಿ ಶೆಟ್ಟಿ ಅವರು ನಟನೆ ಮಾಡಿದ್ದಾರೆ. ಈಗಾಗಲೇ ಪ್ರದರ್ಶನ ಕಂಡು ಅದ್ಭುತ ಪ್ರತಿಕ್ರಿಯೆಯನ್ನು ಹೊರಗೆ ಹಾಕ್ತಿದ್ದಾರೆ ಪ್ರೇಕ್ಷಕರು. ವಿಭಿನ್ನ ಕಾನ್ಸೆಪ್ಟ್ನೊಂದಿಗೆ ಬಂದಿದ್ದ ಈ ಚಿತ್ರ ಜನರ ಮನಸ್ಸನ್ನು ಈಗಾಗಲೇ ಗೆದ್ದಿದೆ. ಹೊಸ ಕಂಟೆಂಟ್ನ ಸಿನಿಮಾಗಳು ಈಗೀಗ ಬರ್ತಾ ಇಲ್ಲ ಅನ್ನೋ ಪ್ರೇಕ್ಷಕರಿಗೆ ಇದು ರಸದೌತಣವೇ ಸರಿ. ಈ ಸಿನಿಮಾದಲ್ಲಿ ಮೂರು ಜನದ ಅಭಿನಯ ಎಲ್ಲರ ಮೆಚ್ಚುಗೆ ಪಾತ್ರವಾಗಿದೆ. ಅದರಲ್ಲೂ ಸೆಂಚುರಿ ಸ್ಟಾರ್ ಶಿವಣ್ಣನವರ ಪಾತ್ರಕ್ಕೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಮತ್ತೊಮ್ಮೆ ಶಿವಣ್ಣ ಅವರು ತಮ್ಮ ಪಾತ್ರಗಳ ಮೂಲಕ ಕ್ರೇಜನ್ನು ಹೆಚ್ಚಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಫೋರ್ಟಿ ಫೈವ್ ಸಿನಿಮಾದಲ್ಲಿ ಶಿವಣ್ಣನವರ ದಶಾವತಾರಕ್ಕೆ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಮಜಾ ಕೊಟ್ಟಿದೆ. ಈ ಸಿನಿಮಾದಲ್ಲಿ ಸೆಂಚುರಿ ಸ್ಟಾರ್ ಶಿವಣ್ಣನವರ ಎಂಟ್ರಿ ಸದ್ಯ ಈಗ ಟ್ರೆಂಡಿಂಗ್ನಲ್ಲಿದೆ. ಇತ್ತೀಚೆಗೆ ಫೋರ್ಟಿ ಫೈವ್ ಸಿನಿಮಾದಲ್ಲಿ ಶಿವಣ್ಣನವರನ್ನು ನೋಡಿ ಯುವ ರಾಜ್ಕುಮಾರ್ ಥ್ರಿಲ್ ಆಗಿದ್ದಾರಂತೆ. ಥಿಯೇಟರ್ನಿಂದ ಹೊರಗೆ ಬಂದು ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೇನೆ. ಸಿನಿಮಾ ನೋಡಿದ ಬಳಿಕ ಶಿವಣ್ಣನವರ ದಶಾವತಾರದ ಬಗ್ಗೆ ವಿನಯ್ ರಾಜ್ಕುಮಾರ್ ಅವರು ಒಂದು ಪ್ರತಿಕ್ರಿಯೆಯನ್ನು ನೀಡಿದರು. ಅಭಿಮಾನಿಗಳೊಂದಿಗೆ ಸಿನಿಮಾ ನೋಡಿದ ಯುವ ರಾಜ್ಕುಮಾರ್ ಶಿವಣ್ಣನವರ ದಶಾವತಾರ ಪಾತ್ರವನ್ನು ತುಂಬ ಮೆಚ್ಕೊಂಡಿದ್ದಾರಂತೆ. ತುಂಬ ಒಳ್ಳೆಯ ಮೆಸೇಜ್ ಇದೆ. ಗರುಡ ಪುರಾಣದ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾಗಿದೆ. ಶಿವಣ್ಣವರ ದಶಾವತಾರ ಗೆಟಪ್ನಂತೂ ಅದ್ಭುತವಾಗಿದೆ. ವಿ ಎಕ್ಸ್ ಎಫ್ ಪಾರ್ಟ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ ಅಂತ ವಿನಯ್ ರಾಜ್ಕುಮಾರ್ ಅವರು ಹೇಳ್ಕೊಂಡಿದ್ದಾರೆ. ವಿನಯ್ ರಾಜ್ಕುಮಾರ್ ಅಲ್ಲದೆ ತುಂಬ ಜನದ ಸೆಲೆಬ್ರಿಟಿಗಳು ಶಿವಣ್ಣನವರ ಪಾತ್ರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಿನಿಮಾ ಕೂಡ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಈ ಸಿನಿಮಾದ ಒಂದು ಎಳೆಯನ್ನು ಬಿಚ್ಚಿಟ್ಟರೂ ಅದು ಸ್ಪಾಯ್ಲರ್ ಆಗೋಗುತ್ತೆ. ಆದ್ದರಿಂದ ನಾವಂತೂ ಸಿನಿಮಾ ನೋಡ್ಕೊಂಬಂದ್ವಿ. ಪಾಸಿಟಿವ್ ನೆಗೆಟಿವ್ ಮಾತಾಡೋಕ್ಕಿಂತ ಮುಂಚೆ ಈ ಥರದ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗೆ ಪ್ರೇಕ್ಷಕರು ಯಾವಾಗಲೂ ಕೈ ಜೋಡಿಸಬೇಕು. ನಮಗೆ ಸಿನಿಮಾ ಇಷ್ಟ ಆಯಿತು, ಇದೊಂದು ಪೈಸಾ ವಸೂಲ್ ಸಿನಿಮಾ. ಖಂಡಿತ ಈ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೋದು. ಈಗಾಗಲೇ ಥಿಯೇಟರ್ನಲ್ಲಿ ಈ ಸಿನಿಮಾ ಇದೆ. ದಯವಿಟ್ಟು ಹತ್ತಿರದ ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡಿ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.